ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿದ ಪುರುಷರ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮಿಥುನ ರಾಶಿಯಲ್ಲಿ ಜನಿಸಿದಂಥ ಒಂದು ಹುಡುಗರಿಗೆ ಮನಸ್ಸಲ್ಲಿ ತುಂಬ ಒಂದು ಗೊಂದಲ ಜಾಸ್ತಿ ಇರ್ತದೆ ಮೈಂಡಲ್ಲಿ ಇವರಿಗೆ. ಅಂದರೆ ತುಂಬ ಒಂದು ಕನ್ಫ್ಯೂಸ್ ಇರ್ತದೆ, ಮತ್ತು ಒಂದು ಆತಂಕ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಅಂದರೆ ಇವರು ಈ ಮಿಥುನ ರಾಶಿಯ ಪುರುಷರು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ತುಂಬ ಇವರಿಗೆ ಉತ್ಸಾಹ ತುಂಬ ಇರ್ತದೆ. ಆದರೆ ಅದು ಏನಾದರೂ ಒಂದು ವರ್ಕ್ ಆರಂಭ ಮಾಡಿದಾಗ ಆವಾಗ ಅದು ಇವರಿಗೆ ಉತ್ಸಾಹ ಕಮ್ಮಿ ಆಗ್ತದೆ. ಅಂದರೆ ಯಾವುದೇ ಕೆಲಸ ಮಾಡುವಾಗ ಇರುವಂಥ ಉತ್ಸಾಹ ಆಮೇಲೆ ಇರಲ್ಲ ಇವರಿಗೆ. ಅಂದರೆ ಮೊದಲು ಮಾತ್ರ ಕೆಲಸ ಮಾಡುವ ಮೊದಲಲ್ಲಿ ತುಂಬ ಒಂದು ಉತ್ಸಾಹ ಇರ್ತದೆ, ನಂತರ ಇವರಿಗೆ ಇರಲ್ಲ ಅದು. ಮತ್ತು ಇವರಿಗೆ ಈ ಬೇರೆ ವ್ಯಕ್ತಿಗಳ ಬಗ್ಗೆ ಇವರು ತಪ್ಪಾಗಿ ಜಡ್ಜ್ ಮಾಡೋದು ಜಾಸ್ತಿ. ಅಂದರೆ ಇವರಿಗೆ ಬೇರೆ ವ್ಯಕ್ತಿಗಳನ್ನು ಪ್ರೆಡಿಕ್ಟ್ ಮಾಡೋದು ಜಾಸ್ತಿ ಇವರು. ಅಂದರೆ ಬೇರೆ ವ್ಯಕ್ತಿಗಳು ಈ ಥರ ಇರ್ಬೋದು, ಈ ಥರ ಇರ್ಬೋದು ಅಂತ. ಆದರೆ ಇವರು ಹೆಚ್ಚಿನ ಬಾರಿ ಇವರು ಅಂದುಕೊಂಡಂತೆ ಬೇರೆ ವ್ಯಕ್ತಿಗಳಿರಲ್ಲ. ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಇವರಿಗೆ. ಮತ್ತು ಇವರಿಗೆ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಮಾತಲ್ಲೇ ಒಂದು ಮನೆ ಕಟ್ಟುವಂಥ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಈ ಮಿಥುನ ರಾಶಿಯ ಹುಡುಗರಿಗೆ ಮಾತಿನ ಕೌಶಲ್ಯ ಒಂದು ತುಂಬ ಚೆನ್ನಾಗಿರ್ತದೆ. ಮತ್ತು ಇವರಿಗೆ ಈ ಮಿಥುನ ರಾಶಿಯ ಹುಡುಗರಿಗೆ ಈ ಮನೆಯಲ್ಲೇ ಇರೋದು ತುಂಬ ಬೋರ್ ಆಗುತ್ತೆ ಇವರಿಗೆ. ಅಂದರೆ ಹೊರಗಡೆ ಜನರ ಜೊತೆ ಬೆರಿಬೇಕು, ಹೊರಗಡೆ ತಿರುಗಾಡಬೇಕು ಅಂತ ಒಂದು ಹೆಚ್ಚಾಗಿ ಒಂದು ಭಾವನೆ ಇರ್ತದೆ. ಮತ್ತು ಇವರು ಒಂದು ವೇಳೆ ಇವರು ಏಕಾಂಗಿಯಾಗಿದ್ದರೆ ತನಗೆ ತಾನೇ ಹಾಡು ಹೇಳ್ಕೊಳ್ಳೋದು ಈ ಥರ ಎಲ್ಲ ತುಂಬ ಜಾಸ್ತಿ ಇವರು. ಮತ್ತು ಇವರಿಗೆ ಪ್ರೇಮದಲ್ಲಿ ಯಶಸ್ಸು ತುಂಬ ಕಮ್ಮಿ. ಯಾಕಂದರೆ ಇವರು ಯಾರನ್ನಾದರೂ ಪ್ರೇಮಿಸಿದರೂ ಕೂಡ ಇವರದ್ದು ಒಂಥರ ಈ ಮೈಂಡ್ ಇದೆಯಲ್ಲ, ಅದು ದ್ವಿಮುಖ ಮನಸ್ಸು ಇರೋದು. ಅಂದರೆ ಮೈಂಡ್ ಡ್ಯೂಯಲ್, ಅಂದರೆ ಮನಸ್ಸು ಈ ಕಡೆಯೂ ಇರ್ತದೆ, ಆ ಕಡೆಯೂ ಇರ್ತದೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಇದು ಅವರ ಸಂಗತಿಗೆ ಒಂಥರ ಕಿರಿಕಿರಿಯಾಗಿ ಅದು ಬ್ರೇಕಪ್ ಆಗುವ ಸಾಧ್ಯತೆ ತುಂಬ ಒಂದು ಹೆಚ್ಚು ಇರ್ತದೆ. ಮತ್ತು ಇವರಿಗೆ ಒಂದು ತೃಪ್ತಿ ಕಮ್ಮಿ. ಇವರಿಗೆ ಈ ಮಿಥುನ ರಾಶಿಯ ಹುಡುಗರಿಗೆ ತೃಪ್ತಿ ತುಂಬ ಕಮ್ಮಿ, ಸಂತೋಷಕ್ಕಿಂತ ಒಂಥರ ಸಂತೋಷನೇ ಜಾಸ್ತಿ ಅವರಿಗೆ. ಯಾಕಂದರೆ ಯಾವುದ್ರಲ್ಲೂ ಒಂದು ತೃಪ್ತಿ ಇರಲ್ಲ ಇವರಿಗೆ. ಮತ್ತು ಇವರು ತುಂಬ ಹೃದಯ ತುಂಬ ಶುದ್ಧ, ಅಂದರೆ ಬೇರೆಯವರಿಗೆ ಕೇಡು ಬಯಸೋದು ಇದೆಲ್ಲ ಕಡಿಮೆ ಅಂತ ಹೇಳ್ಬೋದು ಇವರು. ಅಂದರೆ ಬೇರೆಯವರಿಗೆ ತುಂಬ ಒಳ್ಳೇದು ಬಯಸೋದು ಜಾಸ್ತಿ ಇವರು. ಕೋಪ ಕೂಡ ಕಮ್ಮಿ, ಒಂಥರ ಕೂಲಾಗಿರ್ತಾರೆ ಇವರು. ಆ ಥರ ಜಾಸ್ತಿ ಏನು ಬೇಗ ಕೋಪಗೊಳ್ಳಲ್ಲ, ಉದ್ರೇಕಗೊಳ್ಳಲ್ಲ. ಮತ್ತು ಎಲ್ಲ ವಿಷಯಗಳ ಬಗ್ಗೆ ತನಗೆ ನಾಲೆಜ್ ಇರಬೇಕಂತ ಅಂದ್ಕೋತಾರೆ. ಅಂದರೆ ಎಲ್ಲ ವಿಷಯವನ್ನು ಕಲಿಬೇಕು, ಎಲ್ಲ ವಿಷಯನ ತಿಳ್ಕೊಬೇಕಂತ ಇವ್ರಿಗೆ ತುಂಬ ಒಂದಿರ್ತದೆ. ಮತ್ತು ಇವ್ರ ಮನಸ್ಸು ಶಾಂತವಾಗಿ ಇರಲ್ಲ ಇವ್ರಿಗೆ. ಮತ್ತು ಸುಮ್ಮನೆ ಶಾಂತವಾಗಿ ಕುಳಿತುಕೊಳ್ಳೋಕ್ಕೆ ಕೂಡ ಆಗಲ್ಲ ಇವರಿಗೆ, ಏನಾದರೂ ಒಂದು ಮಾಡ್ತಾ ಇರಬೇಕಂತ ಹೇಳ್ಬೋದು. ಮತ್ತು ಇವರ ಜೊತೆ ಇವ್ರದ್ದೊಂದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಇವ್ರ ಜೊತೆ ಯಾರಾದರೂ ಅಪರಿಚಿತರು ಕುಳಿತಿದ್ರು ಕೂಡ ಅವ್ರ ಜೊತೆ ಚೆನ್ನಾಗಿಯೇ ಮಾತಾಡ್ತಾರೆ ಇವರು. ಇವ್ರ ಜೊತೆ ಯಾರಿದ್ರು ಕೂಡ ಅವ್ರ ಜೊತೆ ಚೆನ್ನಾಗಿ ಒಂದು ಮಾತಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ ಇವರಿಗೆ.
ಮತ್ತು ಇವರು ಸಾಮಾನ್ಯವಾಗಿ ಯಾರ ಮಾತನ್ನು ಕೂಡ ಒಂದು ಗಂಭೀರವಾಗಿ ತೆಗೆದುಕೊಳ್ಳಲ್ಲ. ಮತ್ತು ಇವರದ್ದು ವರ್ತನೆ ಒಂಥರ ಮಕ್ಕಳ ಥರ ವರ್ತನೆ ಇರ್ತದೆ. ಚಿಕ್ಕ ಮಕ್ಕಳಿದಾರಲ್ಲ, ಈ ಮಿಥುನ ರಾಶಿಯ ಹುಡುಗರಿಗೆ ವರ್ತನೆ ತುಂಬ ಒಂದು ಸಾಫ್ಟ್ ಮಕ್ಕಳ ರೀತಿಯಲ್ಲಾಗಿರ್ತದೆ ಇವರದ್ದು. ಮತ್ತು ಇವರದ್ದು ಮೈಂಡಲ್ಲಿ ಹಾಗೆ ಒಂದಕ್ಕಿಂತ ಹೆಚ್ಚು ವಿಷಯಗಳು ನಡೀತಿರ್ತದೆ. ಇದು ಕೂಡ ಇವರಿಗೆ ಒಂಥರ ತೊಂದರೆ ಕೊಡ್ತದೆ. ಇವ್ರ ಮನಸ್ಸಲ್ಲಿ ಒಂದಕ್ಕಿಂತ ಹೆಚ್ಚಿನ ಒಂದು ಆಲೋಚನೆ ನಡೀತಿರ್ತದೆ. ಇದು ಕೂಡ ಒಂಥರ ಇವರಿಗೆ ಒಂಥರ ಕಿರಿಕಿರಿ ತರ್ತದೆ. ಅಂದರೆ ಒಂಥರ ಮೈಂಡು ಮೂಡ್ ಸ್ವಿಂಗ್ ಆಗೋದು, ಮನಸ್ಸಲ್ಲಿ ಒಂದಕ್ಕಿಂತ ಹೆಚ್ಚಿನ ಆಲೋಚನೆ, ಈ ಥರ ಎಲ್ಲ ಆಗ್ತದೆ. ಮತ್ತು ಇವ್ರದ್ದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತದೆ. ಯಾಕಂದರೆ ಇವರಿಗೆ ಏನಾದರೂ ಈ ಬರುವಂಥ ಆದಾಯ ಇದೆಯಲ್ಲ, ಅದು ಒಂದಕ್ಕಿಂತ ಒಂದು ಹೆಚ್ಚಿನ ಆದಾಯ ಬರುವಂಥ ಸಾಧ್ಯತೆ ಜಾಸ್ತಿ ಇವರಿಗೆ. ಇವರಿಗೆ ಬರುವಂಥ ಒಂದು ಇನ್ಕಮ್ ಇದೆಯಲ್ಲ, ಅದು ಒಂದಕ್ಕಿಂತ ಹೆಚ್ಚಿನ ಆದಾಯ ಬರುವಂಥ ತುಂಬ ಚಾನ್ಸ್ ಇದೆ. ಮತ್ತು ಮಲ್ಟಿ ಟಾಸ್ಕರ್ ಅಂತ ಹೇಳ್ಬೋದು. ಅಂದರೆ ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕೆಲಸ ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ ಇವರಿಗೆ. ಮತ್ತು ಬಹುಮುಖ ಪ್ರತಿಭೆ ಇರ್ತದೆ ಇವರಿಗೆ. ಮತ್ತು ಇವ್ರದ್ದು ಮೈಂಡು ಹೆಚ್ಚು ಒತ್ತಡ ಆದರೆ ಸಹಿಸಲ್ಲ ಇವರು. ಜಾಸ್ತಿ ಒಂದು ಪ್ರೆಷರ್ ವಾತಾವರಣ ಇದ್ದರೆ ಅದು ಕೂಡ ಇವರಿಗೆ ಆಗಲ್ಲ. ಮತ್ತು ಇವರಿಗೆ ಹೊರಗಡೆ ತಿರುಗಾಡೋದು, ಒಂದು ಶಾಪಿಂಗ್ ಮಾಡೋದು ಅಂದರೆ ತುಂಬ ಒಂದು ಇಷ್ಟ ಇವರಿಗೆ. ಮತ್ತು ಜನರ ಜೊತೆ ಬೆರೆಯೋದು ತುಂಬ ಇಷ್ಟ. ಮತ್ತು ಜನರು ಕೂಡ ಇವರನ್ನು ಈ ಮಿಥುನ ರಾಶಿಯ ಹುಡುಗರನ್ನು ತುಂಬ ಒಂದು ಇಷ್ಟಪಡ್ತಾರೆ. ಯಾಕಂದರೆ ಇವ್ರ ಕ್ಯಾರೆಕ್ಟ್ರು ಅಷ್ಟೊಂದು ಸಾಫ್ಟ್ ಇರ್ತದೆ. ಇದು ಮಿಥುನ ರಾಶಿಯ ಹುಡುಗರ ಸ್ವಭಾವ.